ಗೋಶಾಲೆ ಕುಡಿಯುವ ನೀರಿಗಾಗಿ ರೈತರು ಪ್ರತಿಭಟಿಸಿದ್ದಾರೆ. ಖಾಲಿ ಕೊಡ ಹಿಡಿದು ರೈತರಿಂದ ಪ್ರತಿಭಟನಾ ಮೆರವಣಿಗೆ ನಡೆದಿದೆ. ದಾವಣಗೆರೆಯ ಜಗಳೂರು ತಾಲೂಕಿನಲ್ಲಿ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಗೋಶಾಲೆ ಹಾಗೂ ಕುಡಿಯುವ ನೀರಿಗಾಗಿ ರೈತರು ಆಕ್ರೋಶಗೊಂಡು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಜಗಳೂರಿನ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಕುಡಿಯುವ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ನಡೆಯಬೇಕು. ನಮಗೆ ಕುಡಿಯುವ ನೀರನ್ನ ಕಲ್ಪಿಸಿಕೊಡಿ ಅಂತ ರೈತರು ಆಗ್ರಹಿಸಿದ್ದಾರೆ. ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಡಳಿತ ಸೂಕ್ತ ಕ್ರಮ ತೆಗೆದುಕೊಳ್ಳೇಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ.
ಎಲ್ಲ ಎಲ್ಲಿ ಸಮಸ್ಯೆ, ಎಷ್ಟು ಗ್ರಾಮಗಳಲ್ಲಿ ಸಮಸ್ಯೆ ಇದಾವೆ ಹೇಳ್ರಿ ನೋಡೋಣ.
ಯಾವ್ಯಾವ ಗ್ರಾಮದಾಗ ಸಮಸ್ಯೆ ಇದಾವೆ ಹೇಳ್ರಿ.
ವಿಡಿಯೋ ಮಾಡ್ರಪ್ಪ.
ಮಾಡಿದ್ದೀವಿ ಸರ್. ಈಗ ಗಮನಕ್ಕೆ ಇನ್ನ ಬೇರೆ ಯಾವ್ದು ಪಂಚಾಯತಿ ಆಗಿರೋದು ನಮ್ಮ ಸಾಹೇಬ್ರ ಗಮನಕ್ಕೆ ಇದೆ ಸರ್. ನಾನು ಮೀಟಿಂಗ್ನಲ್ಲಿ ಸತ್ಯ.
ಗ್ರಾಮ ಪಂಚಾಯತ್ ನಿಮ್ಗೆ ಮಾಹಿತಿ ಏನೈತಿ? ಅಲ್ಲ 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 ಸರ್, ನನಗೆ ಉತ್ತರ ಕೊಡಿ ಸರ್.
ಯಾವ್ಯಾವ ಗ್ರಾಮಗಳಂತ ಹೇಳ್ರಿ.
ಮಾಹಿತಿ ಏನೈತಿ? ಯಾವ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.